Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co-sponsored by Saptagiri N P S University.
ಸುಮಾರು ಇಪ್ಪತ್ತೆಂಟು ರೂಪಾಯಿ ಇಪ್ಪತ್ತೇಳು ಪೈಸೆ ಹೆಚ್ಚು ಮಾಡಿದ್ರು. ಇಪ್ಪತ್ತೆಂಟು ರೂಪಾಯಿ ಇಪ್ಪತ್ತೇಳು ಪೈಸೆ ಹೆಚ್ಚು ಮಾಡಿದ್ರು. ಹಾಗೆ ಮಾತಾಡಿದ್ರೆ ಇವರು ಬಡವ್ರ ಪರವಾಗಿರೋರು, ಇವರು ರೈತರ ಪರವಾಗಿರೋರು, ಸಾಮಾನ್ಯ ಜನರ ಪರವಾಗಿರೋರು ಮಾತಾಡಿದ್ರ? ಇಪ್ಪತ್ತ್ಮೂರು ಐವತ್ತು ಪೈಸೆ ಜಾಸ್ತಿ ಆಯಿತು ಪೆಟ್ರೋಲ್ಗೆ. ಇಪ್ಪತ್ತ್ಮೂರು ರೂಪಾಯಿ ಐವತ್ತು ಪೈಸೆ ಜಾಸ್ತಿ ಆಯಿತು. ಆಗ ಮಾತಾಡಲಿಲ್ಲ.
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಇಪ್ಪತ್ತೇಳು ರೂಪಾಯಿ ಡೀಸೆಲ್ ಜಾಸ್ತಿ ಆದಾಗ ಮಾತಾಡಲಿಲ್ಲ. ಹೋಗ್ಲಿ, ಇಂಟರ್ನ್ಯಾಷನಲ್ ಮಾರ್ಕೆಟ್ನಲ್ಲಿ ಕ್ರೂಡ್ ಆಯಿಲ್ ಜಾಸ್ತಿ ಆಗಿದೆ ಅಂತ ಅನ್ಕೊಂಡ್ರೆ ಎರಡು ಸಾವಿರದ ಹದಿನಾರರಲ್ಲಿ ಅಲ್ಲ ಹದಿನೈದರಲ್ಲಿ ಐವತ್ತು ರೂಪಾಯಿ ಐವತ್ತು ಡಾಲರ್ಗಿಳಿದು ಬಿಡ್ತು ಕ್ರೂಡ್ ಆಯಿಲ್. ಹದಿನಾರರಲ್ಲಿ ಅದಕ್ಕಿಂತ ಕಡಿಮೆ ಇಳಿಯಿತು. ಈಗ ಎಷ್ಟಿದೆ? ಹಾಂ, ಈಗ ಹೇಳಿದೆ ನಾನು ಈಗಾಗಲೇ. ಈಗ ಎಂಬತ್ತೆರಡು ಪಾಯಿಂಟ್ ಮೂರು ಐದು ಎಂಬತ್ತೆರಡು ಪಾಯಿಂಟ್ ಮೂರು ಐದು ಡಾಲರ್ ಒಂದು ಬ್ಯಾರೆಲ್ಗೆ. ಆಗ ಎಷ್ಟಿತ್ತು? ನೂರ ಹದಿಮೂರು ಚಿಲ್ಲರೆ ಡಾಲರ್ ಇತ್ತು ಮನಮೋಹನ್ ಸಿಂಗ್ ಇರುವಾಗ. ಇವ್ರ ಕಾಲದಲ್ಲಿ ಕಡಿಮೆ ಆಯಿತು. ಪೆಟ್ರೋಲ್ ಬೆಲೆ ಮಾತ್ರ ಜಾಸ್ತಿ ಆಯಿತು, ಕ್ರೂಡ್ ಆಯಿಲ್ ಬೆಲೆ ಕಡಿಮೆ ಆಯಿತು. ಇವರು ನಮಗೆ ಪಾಠ ಹೇಳ್ಕೊಡ್ತಾರ? ನಾವು
ಕೋರ್ಟ್ ಡೈರೆಕ್ಷನ್ ನಾವು ಕೊಟ್ಟು
ಕೋರ್ಟ್ಗೋಗಿ ನಾವು ಕೋರ್ಟ್ಗೋಗಿ ಕೋರ್ಟ್ನವರು ಡೈರೆಕ್ಷನ್ ಕೊಟ್ಟ ಮೇಲೆ ಮೂರು ಸಾವಿರದ ನಾಲ್ಕುನೂರ ಐವತ್ನಾಲ್ಕು ಕೋಟಿ ಕೊಟ್ಟರು. ನಾವು ಕೇಳಿದ್ದು ಹದಿನೆಂಟು ಸಾವಿರ ಕೋಟಿ.
ಇವ್ರ ಹತ್ರ ಪಾಠ ಕೇಳ್ಬೇಕು, ಇವ್ರ ಹತ್ರ ಪಾಠ ಕೇಳ್ಬೇಕಾ ನೀವು?
ಹಾಂ ಇವ್ರ ಹತ್ರ ನಾವು ಕರ್ನಾಟಕದ ಬಗ್ಗೆ, ಬಡವರ ಬಗ್ಗೆ, ರೈತರ ಬಗ್ಗೆ ಕಾಳಜಿ ಇದೆ ಇವರಿಗೆ. These B J P people They are totally against ಬಡವರ ಕಾರ್ಯಕ್ರಮಗಳಿಗೆ, ದಲಿತರ ಕಾರ್ಯಕ್ರಮಗಳಿಗೆ, ಸಾಮಾನ್ಯ ಜನರ ಕಾರ್ಯಕ್ರಮಗಳಿಗೆ ವಿರುದ್ಧ ಇರ್ತಕ್ಕಂಥವ್ರು.
ರೈತರ ವಿರುದ್ಧ.
ಈಗ ನಾವು ಗ್ಯಾರಂಟಿ ಕೊಟ್ಟಿರೋದು ಯಾರಿಗೆ? ಬಡವ್ರಿಗಲ್ಲ,
ಎಲ್ಲ ಜಾತಿಯ ಬಡವರಿಗೆ.
ಎಲ್ಲ ಜಾತಿ ಬಡವ್ರಿಗಲ್ಲ, ಹ ರೈತರಿಗಲ್ಲ. ಬಸ್ನಲ್ಲಿ ಫ್ರೀಯಾಗಿ ತಿರುಗಾಡಿದ್ರೆ ಅದು ಹೆಣ್ಮಕ್ಳಿಗೆಲ್ಲ ಆರ್ಥಿಕವಾಗಿ ಶಕ್ತಿ ಬರ್ತದ ಇಲ್ಲ? ಎರಡು ಸಾವಿರ ರೂಪಾಯಿ ಕೊಟ್ಟರೆ ಹೆಣ್ಮಕ್ಳಿಗೆ ಅದು ಅವ್ರಿಗೆ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಜಾಸ್ತಿ ಆಯ್ತದಲ್ಲ. ಫ್ರೀಯಾಗಿ ಕರೆಂಟ್ ಕೊಟ್ಟರೆ ಅವ್ರಿಗೆ ಆ ದುಡ್ಡು ಉಳಿತಾಯ ಆಗ್ತದಲ್ಲ. ಅಕ್ಕಿ ಹತ್ತು ಕೆ ಜಿ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ಅಕ್ಕಿ ಕೊಡದೆ ಹೋದ್ರು ಇವರು. ಇವ್ರು ಯಾರು ಮಾತಾಡಲಿಲ್ಲ. ಇಪ್ಪತ್ತೈದು ಜನ ಎಂ ಪಿಗಳು ಒಂದು ದಿನ ಪಾರ್ಲಿಮೆಂಟ್ನಲ್ಲಿ ಮಾತಾಡಿದಾರ ಕರ್ನಾಟಕ ಅನ್ಯಾಯ ಆಯಿತು ನಿಮ್ಮಿಂದ ಅಂತ? ಹಾಂ, ಆಮೇಲೆ ಇಷ್ಟೆಲ್ಲ ನಾವು ಮೂರು ರೂಪಾಯಿ ಏರಿಸಿದ್ರು ಕೂಡ, ಮೂರು ರೂಪಾಯಿ ಏರಿಸಿದ್ರು ಕೂಡ ಎಲ್ಲಾದರೂ ತೆಗೆದುಕೊಡಿ ಇದು.
ಪ್ರೈಸ್ಗಳು ಬೇರೆ ಬೇರೆ ರಾಜ್ಯಗಳು
ಹಾಂ, ಏರಿಸಿದ್ರು ಕೂಡ
ರಾಜ್ಯಗಳಲ್ಲಿ ಡಿಫ್ರೆನ್ಷಿಯೇಟ್.
ಎಲ್ಲ ರಾಜ್ಯಕ್ಕಿಂತ ಕಡಿಮೆ ಇದೆ ಅಕ್ಕಪಕ್ಕ ರಾಜ್ಯ.
ನಾವು
ಇದು ತಮಿಳ್ನಾಡು ಪ್ರೈಸು, ಇದು ನಮ್ಮ ಪ್ರೈಸ್ ತಮಿಳ್ನಾಡು.
ಪೆಟ್ರೋಲ್ ಬೆಲೆ ಬೆಂಗಳೂರಿನಲ್ಲಿ ಮೂರು ರೂಪಾಯಿ ಏರಿಸಿದ ಮೇಲೆ ನೂರ ಎರಡು ಎಂಬತ್ತೈದು ಪೈಸೆ ಆಯಿತು. ನೂರ ಎರಡು ಎಂಬತ್ತೈದು ಪೈಸೆ ಆಯಿತು. ಮೊದಲು ತೊಂಬತ್ತೊಂಬತ್ತು ಎಂಬತ್ತೈದು ಇತ್ತು. ಈಗ ಮೂರು ರೂಪಾಯಿ ಜಾಸ್ತಿ ಮಾಡಿದ ಮೇಲೆ ನೂರ ಎರಡು ರೂಪಾಯಿ ಎಂಬತ್ತೈದು ಪೈಸೆ ಆಯಿತು.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri N P S University.